ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಸದ್ಗುರುಗಳ ಕಾರ್ಯ ಕೌಶಲ್ಯ. ಸದ್ಗುರುಗಳ ಕಾರ್ಯ ಕೌಶಲ್ಯ ಯಾವುದು? ಕನ್ನಡಿಯ ಮೇಲೆ ಧೂಳು ಬಿದ್ದಿರುತ್ತದೆ. ಸದ್ಗುರುಗಳು ಅದನ್ನು ಸ್ವಚ್ಛಗೊಳಿಸಲು ಹೇಳುತ್ತಾರೆ. ನಾವು ಎಲ್ಲಿ ತಪ್ಪುತ್ತೇವೆಂಬುದನ್ನು ಸದ್ಗುರುಗಳು ನಮಗೆ ಹೇಳುತ್ತಾರೆ. ಸದ್ಗುರುಗಳು ನಮಗೆ ಮಾರ್ಗ ತೋರಿಸುತ್ತಾರೆ. ಸ್ವಪ್ನದಲ್ಲಿ ನಾನು ಕೆರೆಯಲ್ಲಿ ಬಿದ್ದಿರುವೆನೆಂದು ಒದರುತ್ತಿದ್ದನು. ಆದರೆ ಅವನೇ ಎಚ್ಚರವಾದ ಮೇಲೆ ಒದರುವುದನ್ನು ನಿಲ್ಲಿಸಿದನು. ಸದ್ಗುರುಗಳು ಎಚ್ಚರಗೊಳಿಸುವ ಕೆಲಸ ಮಾಡುತ್ತಾರೆ. ನನಗೆ ಮಾಡುವುದೇನೂ ಉಳಿಯಲಿಲ್ಲವೆಂದು ಯಾರು ಅನ್ನುತ್ತಾರೆಯೋ ಅವರೇ ನಿಜವಾಗಿಯೂ ಸದ್ಗುರುಗಳನ್ನು ಹೊಂದಿದವರೆಂದು ತಿಳಿಯಬೇಕು. ಸಾಮಾನ್ಯವಾಗಿ ಅನುಕೂಲ ಪರಿಸ್ಥಿತಿ ಇರುವ ಮನುಷ್ಯನು ನಾನು ಸುಖವಾಗಿರುವೆ ಎಂದು ಹೇಳುತ್ತಾನೆ. ಆದರೆ ಅದೇನು ನಿಜವಾದದ್ದಲ್ಲ. ಮನಸ್ಸು ಎಲ್ಲಿಯವರೆಗೆ ಅಸ್ವಸ್ಥವಾಗಿರುವುದೋ ಅಲ್ಲಿಯವರೆಗೆ ಸ್ವಸ್ಥನಿರುವನೆಂದು ಹೇಳಲಾಗುವುದಿಲ್ಲ. ಶಿಷ್ಯನ ಭಾವನೆಯೇ ಗುರುವಿಗೆ ಗುರು ಪದವನ್ನು ಕೊಡುತ್ತದೆ. ಯಾರು ಶರಣು ಹೋಗುತ್ತಾರೋ ಅವರ ಕಾರ್ಯಭಾರವನ್ನು ಸದ್ಗುರುಗಳು ಹೊತ್ತುಕೊಳ್ಳುತ್ತಾರೆ. ಯಾರ ದೃಷ್ಟಿಯು ರಾಮರೂಪವಾಗಿರುತ್ತದೆಯೋ ಅವನೇ ನಿಜವಾದ ಗುರು. ಯಾವುದು ಚಿರಕಾಲ ಉಳಿಯುತ್ತದೆಯೋ ಅದೇ ಗುರುಪದವೆಂದು ತಿಳಿಯಬೇಕು. ನಿಜವಾಗಿಯೂ ಸದ್ಗುರುಗಳೆಂದರೆ ಮೂರ್ತಿಮಂತ ನಾಮವೇ ಆಗಿರುತ್ತಾರೆ. ಗುರುಗಳು ಹೇಳಿದ್ದನ್ನು ಅಕ್ಷರಶಃ ಪಾಲಿಸುವವರೇ ಗುರುಗಳು ಹೇಳಿದ್ದನ್ನು ಅಕ್ಷರಶಃ ಪಾಲಿಸುವುದೇ ನಿಜವಾದ ಸಾಧನೆಯಾಗಿರುತ್ತದೆ. ಸತ್ಪುರುಷರು ದೇಹದಿಂದ ನಿರಂತರವಾಗಿ ಯಾರಿಗೂ ಲಭಿಸುವುದಿಲ್ಲ. ಸತ್ಪುರುಷರಿಗೆ ಭಗವಂತನ ಧ್ಯಾನವು ಅತ್ಯಂತ ಮಹತ್ವದ ವಿಷಯವಾಗಿರುತ್ತದೆ. ಬಹಳಷ್ಟು ಜನರಿಗೆ ಸಂತರ ಭೇಟಿಯಾಗುತ್ತದೆ. ಆದರೆ ಸತ್ಸಂಗತಿಯ ಮಹತ್ವ ತಿಳಿಯದ್ದರಿಂದ ಅವರಿಗೆ ಆಗಬೇಕಾದ ಲಾಭವು ಆ ಜನರಿಂದ, ಅಂದರೆ ಆ ಗುರುವಿನಿಂದ ಸತ್ಸಂಗತಿಯಿಂದ ಆಗಬೇಕಾದ ಲಾಭವು ಆ ಜನರಿಗೆ ಆಗುವುದಿಲ್ಲ.
ತಮ್ಮ ಪಾಲಿಗೆ ಬಂದ ಕರ್ತವ್ಯಗಳನ್ನು ನಾವು ಸರಿಯಾಗಿ ಮಾಡಬೇಕು. ವ್ಯಾಪಾರವನ್ನು ಪ್ರಾರಂಭದಲ್ಲಿ ಅಲ್ಪ ಪ್ರಮಾಣದಲ್ಲಿ ಮಾಡುತ್ತಾ ಹೋದರೂ ಮುಂದೆ ಅದು ಬೆಳೆಯುತ್ತದೆ. ಅದರಂತೆ ಕರ್ತವ್ಯವನ್ನು ಮಾಡುತ್ತಾ ಹೋದಂತೆ ಫಲಾಪೇಕ್ಷೆಯು ತಾನಾಗಿಯೇ ಕಡಿಮೆಯಾಗುತ್ತಾ ಹೋಗುತ್ತದೆ. ನಮ್ಮ ಕರ್ತವ್ಯ ಏನು ಇರುತ್ತದೆಂಬುದನ್ನು ಸದ್ಗುರುಗಳು ನಮಗೆ ತೋರಿಸಿಕೊಡುತ್ತಾರೆ. ರಥ ಇರುತ್ತದೇನೋ ನಿಜ, ಆದರೆ ಅದಕ್ಕೆ ಸಾರಥಿ ಅಂದರೆ ನಡೆಸುವವನು ಇಲ್ಲದಿದ್ದರೆ ರಥವು ಎಲ್ಲಿಗಾದರೂ ಹೋಗಿಬಿಡುತ್ತದೆ. ಕೇವಲ ಗಾಡಿ ನನ್ನದು ಇರುತ್ತದೆ ಅನ್ನುವುದರಿಂದ ಅದರ ಯಜಮಾನನಿಗೆ ಅದನ್ನು ನಡೆಸಲು ಬಂದಂತಾಗುವುದಿಲ್ಲ. ಸಾಮಾನ್ಯ ಎತ್ತಿನ ಗಾಡಿಯನ್ನು ಕೂಡ ನಡೆಸಲು ಬರುವುದಿಲ್ಲ. ಮನುಷ್ಯನು ತನ್ನ ದೇಹವನ್ನು ತನ್ನ ಮನಸ್ಸಿನಂತೆ ನಡೆಸುತ್ತಾನೆ ಹಾಗೂ ತಗ್ಗಿನಲ್ಲಿ ಬೀಳುತ್ತಾನೆ. ಸದ್ಗುರುಗಳು ಆ ಗಾಡಿ ನಡೆಸುವವನ ಕಾರ್ಯ ಮಾಡುತ್ತಾರೆ ಹಾಗೂ ನಮ್ಮ ದೇಹರೂಪಿ ಗಾಡಿಯನ್ನು ಯೋಗ್ಯ ದಿಶೆಯಲ್ಲಿ ತೆಗೆದುಕೊಂಡು ಹೋಗುತ್ತಾರೆ. ನಾವು ಯಾವಾಗಲೂ ಭಗವಂತನ ಅನುಸಂಧಾನದಲ್ಲಿ ಮಗ್ನರಾಗಿರಬೇಕು ಹಾಗೂ ಗಾಡಿ ನಡೆಸುವವನ ಮೇಲೆ ವಿಶ್ವಾಸವಿಟ್ಟು ಸ್ವಸ್ಥ ಚಿತ್ತರಾಗಿರಬೇಕು. ಆಗ ನಮಗೆ ಯಾವುದೇ ಅಪಾಯ ಸಂಭವಿಸುವುದಿಲ್ಲ. ನಮ್ಮ ಪ್ರಾರಬ್ಧಕ್ಕನುಸಾರವಾಗಿ ಎಷ್ಟು ಸಿಗಬೇಕೋ ಅಷ್ಟು ಸಿಕ್ಕೇ ಸಿಗುತ್ತದೆ ಎಂಬ ವೃತ್ತಿ ನಿರ್ಮಾಣವಾಯಿತೆಂದರೆ ನಮ್ಮ ಅಪೇಕ್ಷೆಯು ಕಡಿಮೆಯಾಗುತ್ತದೆ. ಮನಸ್ಸಿನ ಈ ವೃತ್ತಿಯು ಉಂಟಾಯಿತೆಂದರೆ ಆದದ್ದೆಲ್ಲವೂ ಭಗವಂತನ ಇಚ್ಛೆಯಿಂದಲೇ ಆಯಿತೆಂದು ನಮಗೆ ಅನಿಸತೊಡಗುತ್ತದೆ. ಈ ರೀತಿ ಅನಿಸತೊಡಗಿತೆಂದರೆ ಸಮಾಧಾನವು ತಾನಾಗಿಯೇ ನಡೆದುಕೊಂಡು ಬರುತ್ತದೆ. ಆದರೆ ಇದೆಲ್ಲವೂ ಆಗುವುದಕ್ಕಾಗಿ ನಮ್ಮ ಅಂತಃಕರಣ ಶುದ್ಧತೆಯೇ ತಳಹದಿಯಾಗಿರುತ್ತದೆ. ಸಂತರ ಚರಣದಲ್ಲಿ ವಿಶ್ವಾಸವಿಡುವುದರಿಂದಲೇ ಭಗವಂತನನ್ನು ಹೊಂದಲು ಸಾಧ್ಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.